ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿಗೆ ಯಾವ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ರಿಟರ್ನನ್ನು I T ಆರ್ನ ಸಲ್ಲಿಸಬೇಕು ಅನ್ನೋದನ್ನು ನೋಡೋಣ. ಈ ವಿಡಿಯೋದಲ್ಲಿ I T R ಒನ್ನನ್ನು, ಅಂದರೆ ಸ್ಯಾಲರಿಡ್ಗೆ ಮತ್ತು ಯಾರಿಗೆ ಐವತ್ತು ಲಕ್ಷದವರೆಗೆ ಆದಾಯ ಇರ್ತಕ್ಕಂಥದ್ದು, ಸಿಂಗಲ್ ಸೋರ್ಸ್ ಇರ್ತಕ್ಕಂಥದ್ದು, ಅವ್ರಿಗೆ ಮಾತ್ರ I T R ಒನ್ನನ್ನು ಯಾವ ರೀತಿಯಾಗಿ ನಾವು ಫೈಲ್ ಮಾಡೋದನ್ನು ನೋಡೋಣ. ಮೊದಲನೇದಾಗಿ ನಾವು I T R file ಮಾಡಲಿಕ್ಕೆ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಬೇಕಾಗತ್ತೆ. ನೀವು ಗೂಗಲ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಇ ಫೈಲಿಂಗ್ ಅಂತೇಳಿ ಟೈಪ್ ಮಾಡಿದರೆ ವೆಬ್ಸೈಟ್ ಅಡ್ರೆಸ್ ಸಿಗುತ್ತೆ. ಅದರಲ್ಲಿ ನಾವು ಬಲಭಾಗದ ಮೇಲ್ ತುದಿಯಲ್ಲಿ ನೋಡಿದರೆ ಲಾಗಿನ್ ಅಂತ ಇದೆ ಆಪ್ಷನ್ ಮತ್ತು ರಿಜಿಸ್ಟರ್ ಅಂತ ಇದೆ. ಯಾರು ರಿಜಿಸ್ಟರ್ ಆಗಿಲ್ಲ ಅವರು ರಿಜಿಸ್ಟರ್ ಮಾಡಬೇಕಾಗತ್ತೆ ಮೊದಲು. ರಿಜಿಸ್ಟರ್ ಆದಂಥವರು ನಂತರ ಲಾಗಿನ್ ಆಗಿ I T ಆರನ್ನು ಫೈಲ್ ಮಾಡ್ಬೋದಾಗಿರುತ್ತೆ. ಈಗ ರಿಜಿಸ್ಟರ್ ಆಗಿರ್ತಕ್ಕಂಥ ಕೇಸ್ನಲ್ಲಿ ಲಾಗಿನ್ ಆಗಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆಗಲಿಕ್ಕೆ ನಾವು ಪಾನ್ ನಂಬರನ್ನು ಎಂಟರ್ ಮಾಡಬೇಕು. ಅನಂತರ ಕಂಟಿನ್ಯೂ ಅಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾವು ಪಾಸ್ವರ್ಡನ್ನು ಎಂಟರ್ ಮಾಡ್ತಕ್ಕಂಥ ಪೇಜ್ನಲ್ಲಿದ್ದೀವಿ. ಇದರಲ್ಲಿರ್ತಕ್ಕಂಥ ಚೆಕ್ ಬಾಕ್ಸ್ ಏನು ಕಾಣ್ತಾ ಇದೆ ಇಲ್ಲಿ, ಅದನ್ನು ಟಿಕ್ ಮಾಡಿ. ಅನಂತರ ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿ ಕಂಟಿನ್ಯೂ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿದರೆ ನಾವು ಲಾಗಿನ್ ಆಗ್ತೀವಿ. ಲಾಗಿನ್ ಆದ ನಂತರ ನಾವು I T ಆರ್ನ ಸಲ್ಲಿಸ್ತಕ್ಕಂತಹ ಒಂದು ಸ್ಟಾರ್ಟಿಂಗ್ ಲ್ಯಾಂಡಿಂಗಲ್ಲಿದ್ದೀವಿ. ಇದರಲ್ಲಿ ಬಲಭಾಗದ ಮೇಲ್ಗಡೆ ನಮಗೆ ಹೆಸರು ಕಾಣಿಸುತ್ತೆ, ಯಾರೋ ಒಂದು ಲಾಗಿನ್ನಲ್ಲಿ ಆಗಿದ್ದೀವಿ. ಇಲ್ಲಿ ನಂತರ ಸೆಲೆಕ್ಟ್ ಅಸೆಸ್ಮೆಂಟ್ ಇಯರ್ ಅಂತ ಇದೆ. ಇದರಲ್ಲಿ ಡ್ರಾಪ್ ಡೌನಲ್ಲಿ ನೀವು ಕರೆಂಟ್ ಅಸೆಸ್ಮೆಂಟ್ ಇಯರನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಮೋಡ್ ಆಫ್ ಫೈಲಿಂಗ್ ಅಂತ ಇದೆ, ಇದರಲ್ಲಿ ಆನ್ಲೈನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಫ್ಲೈನ್ ಅಂತಕ್ಕಂಥದ್ದು ಯುಟಿಲಿಟಿ ಸಿಗುತ್ತೆ, J S O N file ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿ ಮತ್ತೆ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಾವೀಗ ಆನ್ಲೈನಲ್ಲಿ ನೇರವಾಗಿ ಕೂಡ ಇದನ್ನು ಫೈಲ್ ಮಾಡಬೇಕಾದ್ರೆ ಈಸಿ ಮೆಥಡು ಆನ್ಲೈನನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಇದರಲ್ಲಿ ಈಗ ನಮಗೆ ಇದು ಆಲ್ರೆಡಿ ಒಂದು ಸಲ ಸ್ಟಾರ್ಟ್ ಆಗಿ ಅರ್ಧಕ್ಕೆ ನಿಲ್ಲಿಸಿರೋದ್ರಿಂದಾಗಿ ರೆಸ್ಯೂಮ್ ಅಂತ ಕಾಣಿಸ್ತಾ ಇದೆ. ನಾವು ಹೊಸದಾಗಿ ಫೈಲಿಂಗ್ ಮಾಡಬೇಕಾದ್ರೆ ಸ್ಟಾರ್ಟ್ ನ್ಯೂ ಫೈಲಿಂಗನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಂಡಿವಿಜುವಲ್ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಕಂಟಿನ್ಯೂ ಅಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ choose an I T R form to proceed ಅಂತ ಇದೆ. ನಮಗೆ ಸಂಬಂಧಪಟ್ಟಂಥ I T R ಫಾರ್ಮನ್ನು ನಂಬರ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ I T R one ಅಂತೂ I T R four ಇದೆ. ನಮಗೆ ಸಂಬಂಧಪಡ್ತಕ್ಕಂಥದ್ದು I T R one ಆಗಿರೋದ್ರಿಂದಾಗಿ I T R ಒನ್ನನ್ನು select ಮಾಡಿಕೊಂಡು proceed with I T R one ಅಂತೇಳಿ ಕ್ಲಿಕ್ ಮಾಡಬೇಕು. ಬರ್ತಕ್ಕಂಥ ಪಾಪ್ ಪಾಪಪ್ ಮೆಸೇಜನ್ನು ನಾವು ಓಕೆ ಅಂತೇಳಿ ಚೆಕ್ ಮಾಡಿ ನಂತರ let's get started ಅಂತೇಳಿ ಕ್ಲಿಕ್ ಮಾಡಬೇಕು.
ನೆಕ್ಸ್ಟ್ ವಿಂಡೋದಲ್ಲಿ "Please answer the following questions to proceed further" ಅಂತ ಇದೆ. ಸಂಬಂಧಪಟ್ಟದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸಾಮಾನ್ಯವಾಗಿ "Taxable income is more than basic exemption limit" ಅಂತ ಇದೆ. ಹಾಗಿದ್ರೇ ಎಲ್ಲರೂ ಕೂಡ I T ಆರ್ನ ಫೈಲ್ ಮಾಡ್ತಕ್ಕಂಥದ್ದು. ಅದನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಅಥವಾ ಇಲ್ಲಿರ್ತಕ್ಕಂಥ ಯಾವ್ದಾದ್ರು ಕಂಡೀಷನ್ಗೆ ನೀವು ಒಳಪಡ್ತಕ್ಕಂಥದ್ದು ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀವು ಯಾವುದೂ ಇಲ್ಲ ಅಂದರೆ ಅದರನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅನಂತರ ಕಂಟಿನ್ಯೂ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಮತ್ತೆ ಒಂದು ಪಾಪಪ್ ಬರುತ್ತೆ. ಎ ಐ ಎಸ್ ಇಂದ ಮತ್ತು ಟಿ ಐ ಎಸ್ ಇಂದ ಆಟೋಮೆಟಿಕ್ಕಾಗಿ ಕೆಲವೊಂದು ಅಮೌಂಟ್ಗಳು ಇಲ್ಲಿ ಶೋ ಆಗುತ್ತೆ. ಅದನ್ನು ಆಟೋ ಫಿಲ್ ಮಾಡಲಾಗುತ್ತೆ ಅಂತೇಳಿ ತೋರಿಸುತ್ತೆ. ಅದನ್ನು ಓಕೆ ಅಂತೇಳಿ ಕ್ಲಿಕ್ ಮಾಡಿ. ಈಗ ನಾವು ರಿಟರ್ನ್ ಸಮ್ಮರಿಯಲ್ಲಿದ್ದೀವಿ. ಇದರಲ್ಲಿ ನಾವು ಒಂದೊಂದಾಗಿ ಟ್ಯಾಬ್ಗಳನ್ನು ಕಂಪ್ಲೀಟ್ ಮಾಡ್ತಾ ಹೋಗಬೇಕಾಗತ್ತೆ. ಮೊದಲನೇದು ಪರ್ಸನಲ್ ಇನ್ಫಾರ್ಮೇಷನ್ ಟ್ಯಾಬ್ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಮಗಿಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ ಎಲ್ಲ ಕಾಣ್ತಾ ಹೋಗುತ್ತೆ. ಏನಾದರೂ ಎಡಿಟ್ ಮಾಡ್ತಕ್ಕಂಥದ್ದು ಎಡಿಟ್ ಮಾಡ್ಬೋದು, ಇಲ್ಲಾಂದ್ರೆ ನೀವು ಅದನ್ನು ಹಾಗೆ ಉಳಿಸ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು, "Do you wish to exercise the option under section one one five B A C" ಅಂತ ಇದೆ. ಇದು ಡಿಫಾಲ್ಟ್ ಆಗಿ ನೋ ಅಂತ ಇರುತ್ತೆ. ನೀವೇನಾದರೂ ಹಳೆ ಟ್ಯಾಕ್ಸ್ ರೆಸ್ಯೂಮಲ್ಲಿ ಫೈಲ್ ಮಾಡ್ತಾ ಇದ್ದರೆ ನೀವು ಎಸ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹೊಸ ಟ್ಯಾಕ್ಸ್ ರೆಸ್ಯೂಮಲ್ಲಿ ಫೈಲ್ ಮಾಡ್ತಾ ಇದ್ದರೆ ಅದು ಡಿಫಾಲ್ಟ್ ಆಗಿ ನೋ ಅಂತಲೇ ಸೆಲೆಕ್ಟ್ ಆಗಿರುತ್ತೆ. ಹಾಗಾಗಿ ಅದು ನೋ ಅಂತಲೇ ಇರಬೇಕಾಗತ್ತೆ. ನೀವು ಹಳೆ ಸಿಸ್ಟಮ್ ಫೈಲ್ ಮಾಡೋದಾದರೆ ಎಸ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ ಕೆಳಭಾಗದಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇರುತ್ತೆ. ಬ್ಯಾಂಕ್ ಡೀಟೇಲ್ಸ್ ಒಮ್ಮೆ ಚೆಕ್ ಮಾಡ್ಕೋಬೇಕು. ಇದನ್ನು ನಾಮಿನೇಟೆಡ್ ಫಾರ್ ರೀಫಂಡ್ ಅಂತ ಅದು ಚೆಕ್ ಮಾಡಿರಬೇಕು. ಅನಂತರ ಕನ್ಫರ್ಮ್ ಅಂತಕ್ಕಂಥ ಆಯ್ಕೆನ ಕ್ಲಿಕ್ ಮಾಡ್ಕೋಬೇಕು. ಈಗ ಒಂದು ಟ್ಯಾಬ್ ಕಂಪ್ಲೀಟ್ ಆಗಿದೆ. ಎರಡನೇ ಟ್ಯಾಬು ಗ್ರಾಸ್ ಟೋಟಲ್ ಇನ್ಕಮ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಇದರಲ್ಲಿ ನಾವೀಗ ಗ್ರಾಸ್ ಸ್ಯಾಲರಿ ಇನ್ಕಮನ್ನು ತೋರಿಸ್ತಾ ಇರುತ್ತೆ. ಅದಾದ ನಂತರ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಇರುತ್ತೆ. ಅದಾದ ನಂತರ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಇರುತ್ತೆ. ಇಲ್ಲಿ ನಾವೇನಾದರೂ ಸೆಕ್ಷನ್ ಟ್ವೆಂಟಿ ಫೋರ್ ಬಿನಲ್ಲಿ ನಾವೇನಾದರೂ ಇಂಟ್ರೆಸ್ಟನ್ನು ನಾವು ಕಳೆಯುತ್ತಾ ಇದ್ದರೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಅನಂತರ ಇದೆಲ್ಲ ಓಕೆ ಆಗಿ ಕರೆಕ್ಟ್ ಇದ್ದರೆ ನಾವು ಕನ್ಫರ್ಮ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಬೇಕು. ಒಂದು ವೇಳೆ ಎಡಿಟ್ ಮಾಡ್ತಕ್ಕಂಥ ಇದ್ದರೆ ನೀವು ಪುನಃ ಮೇಲ್ಭಾಗದಲ್ಲಿ ಹೋಗಿ ಇಲ್ಲಿ ನಾವು ನೋಡ್ಬೋದು, ಎಡಿಟ್ ಅಂತಕ್ಕಂಥ ಆಪ್ಷನ್ ಇದೆ. ಎಡಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಎಡಿಟ್ ಮೇಲೆ ಕ್ಲಿಕ್ ಮಾಡಿ ನಾವು ಸ್ಯಾಲರಿ ಆಸ್ ಪರ್ ಸೆಕ್ಷನ್ ಏನಿರ್ತದೆ ಎಂಟರ್ ಮಾಡಬೇಕು. ಫಾರ್ಮ್ ನಂಬರ್ ಸಿಕ್ಸ್ಟೀನಿಂದ ನೋಡಿಕೊಂಡು ತಪ್ಪಿಲ್ದಂಗೆ. ನಂತರ ಸಂಬಂಧಪಟ್ಟಂಥವು ಯಾವ್ದಾದ್ರು ಇದ್ದರೆ ಇಲ್ಲಿ seventeen bar two, seventeen bar three ಇದ್ದರೆ ಎಂಟರ್ ಮಾಡಬೇಕು, ಇಲ್ಲಾಂದ್ರೆ ಝೀರೋ ಎಂಟರ್ ಮಾಡಬೇಕಾಗುತ್ತೆ. ಅನಂತರ ಇಲ್ಲಿರ್ತಕ್ಕಂಥದ್ದು ನಿಮಗೆ ಸಂಬಂಧಪಡ್ತಕ್ಕಂಥದ್ದು ಇದ್ದರೆ ಎಂಟರ್ ಮಾಡಿ, ಇಲ್ಲಾಂದರೆ ಅದನ್ನು ಹಾಗೇನೇ ಬಿಡಿ ಅಥವಾ ಝೀರೋ ಎಂಟರ್ ಮಾಡಿ. ನಂತರ ಇಲ್ಲಿ ನೇಚರ್ ಆಫ್ ಎಕ್ಸೆಂಪ್ಟ್ ಅಲೋಯನ್ಸ್ ಇದೆ.
ಈ ಥರ ನಿಮಗೆ ಒಂದು ಎರಡು ಮೂರು ಆಪ್ಷನ್ ಕೊಟ್ಟಿರ್ತಾರೆ. ಇದರಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಎಕ್ಸಾಮ್ಷನ್ ಇರ್ತಕ್ಕಂಥ ಕೆಲವೊಂದು ಹೆಡಿಂಗ್ಸ್ ತೋರಿಸ್ತಾ ಹೋಗುತ್ತೆ. ನಿಮಗೆ ಸಂಬಂಧಪಟ್ಟಂಥದ್ದು ಯಾವ್ದಾದ್ರು ಇದ್ದರೆ ಎಕ್ಸಾಮ್ಷನ್ ಒಟ್ಟು ಒಟ್ಟು ಸ್ಯಾಲರಿಯಲ್ಲಿ ನೀವು ಎಕ್ಸಾಮ್ಷನ್ ಪಡಿಬೇಕು ಅಂತಿದ್ರೆ ಇದರಲ್ಲಿ ನಿಮಗೆ ಸಂಬಂಧಪಟ್ಟಂಥದ್ದು ಯಾವುದು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಮೌಂಟನ್ನು ಎಂಟರ್ ಮಾಡಬೇಕಾಗತ್ತೆ ಇಲ್ಲಿ ಅಮೌಂಟ್ ಅಂತಕ್ಕಂಥ ಕಾಲಮಲ್ಲಿ. ಅದಿಲ್ಲ ಅಂದರೆ ನೀವೇನು ಎಂಟರ್ ಮಾಡೋವಾಗಿಲ್ಲ, ಅದನ್ನು ಹಾಗೆ ಬಿಡಬೇಕಾಗುತ್ತೆ. Next schedule ten of thirteen A house rent allowance ಅಂತ ಇದೆ. ಇದನ್ನು ನೀವು ಏನಾದ್ರು ಎಚ್ ಆರ್ ಎನ ಕ್ಲೈಮ್ ಮಾಡ್ತಾ ಇದ್ರೆ ಎಚ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಎಚ್ ಆರ್ ಎ ಕ್ಲೈಮ್ ಮಾಡ್ತಕ್ಕಂಥ ಒಂದು ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇವರು ನಾನ್ ಮೆಟ್ರೋದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು. Actual H R A received ಇಷ್ಟಿದೆ, ಆ್ಯಕ್ಚುಯಲ್ ರೆಂಟ್ ಪೇಯ್ಡು ನಾನು ಇಲ್ಲಿ ಎಂಟರ್ ಮಾಡಿದ್ದೀನಿ. ನಂತರ details of salary as per section seventeen bar one ಏನಿದೆ, ಇದು ನಾವು ಕೆಳಭಾಗದಲ್ಲಿ ಬೇಸಿಕ್ಕನ್ನು ಮತ್ತು ಡಿಯರ್ನೆಸ್ ಅಲೋಯನ್ಸನ್ನು ಎಂಟರ್ ಮಾಡಿದಾಗ ಅವೆರಡರ ಟೋಟಲನ್ನು ಇಲ್ಲಿಗೆ ಆಟೋಮೆಟಿಕ್ ಆಗಿ ಅದು ತಗೊಳುತ್ತೆ. ಆನಂತರ ನಾವಿಲ್ಲಿ ಐದನೇ actual rent paid minus ten percent of salary ಏನಿದೆ ಅದನ್ನು ನಾವು ಎಂಟರ್ ಮಾಡುವಾಗಿಲ್ಲ. ಜೊತೆಗೆ fifty to forty percent of salary ಏನಿದೆ ಇದನ್ನು ಎಂಟರ್ ಮಾಡಬೇಕಾಗತ್ತೆ. ಮೆಟ್ರೋ ಆದರೆ ನಾವು ಬೇಸಿಕ್ ಪ್ಲಸ್ ಡಿ ಎನಲ್ಲಿ ಫಿಫ್ಟಿ ಪರ್ಸೆಂಟ್ ಎಷ್ಟು ಬರುತ್ತೆ ಅಷ್ಟನ್ನು ಎಂಟ್ರಿ ಮಾಡಬೇಕು. ಇಲ್ಲ ನಾನ್ ಮೆಟ್ರೋ ಆದರೆ ಅದರಲ್ಲಿ ಫಾರ್ಟಿ ಪರ್ಸೆಂಟನ್ನು ಎಂಟರ್ ಮಾಡಬೇಕಾಗುತ್ತೆ. ಆಗ ನಮಗೆ ಕ್ಯಾಲ್ಕುಲೇಟ್ ಆಗಿ ನಮ್ಮ ಎಚ್ ಆರ್ ಇನಲ್ಲಿ ಎಷ್ಟು ಅಮೌಂಟು ಟ್ಯಾಕ್ಸಬಲ್ಲು, ಎಷ್ಟು ಎಕ್ಸಮ್ಷನ್ ಅಂತಕ್ಕಂಥದ್ದನ್ನು ತೋರಿಸುತ್ತೆ. ಇಲ್ಲಿ ನಮಗೆ ನೋಡ್ಬೋದು. ಇದಾದ ನಂತರ ನಾವು ಕೆಳಭಾಗದಲ್ಲಿ ಎಡಿಟ್ ಮಾಡ್ತಕ್ಕಂಥದ್ದು ಏನಿದೆ ಅಂದರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಅನಂತರ ಎಂಟರ್ಟೈನ್ಮೆಂಟ್ ರೋಲ್ಸ್ ಇದ್ದರೆ ಎಂಟರ್ ಮಾಡಬೇಕು, ಪ್ರೊಫೆಷ್ನಲ್ ಟ್ಯಾಕ್ಸ್ ಇದ್ದರೆ ಅದನ್ನು ಎಂಟರ್ ಮಾಡಬೇಕು. ಅನಂತರ ಸೇವ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಈಗ ನಾವು ಇದನ್ನು ನೋಡ್ಬೋದು. Part income from salary B one ಏನಿದೆ ಇದು, ಮತ್ತು ಹೌಸ್ ಪ್ರಾಪರ್ಟಿಯಿಂದ ನಮಗೇನು ಇನ್ಕಮ್ ಬರುತ್ತೆ ಅದು, ಮತ್ತು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಏನಿದೆ ಅದು, ಎಲ್ಲದು ಒಟ್ಟಾಗಿ ನಮಗೆ ಕನ್ಫರ್ಮನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಈಗ ನಮಗೆ ಟೋಟಲ್ ಇನ್ಕಮ್ ಎಷ್ಟು ಅಂತೇಳಿ ಗ್ರಾಸ್ ಟೋಟಲ್ ಇನ್ಕಮನ್ನು ತೋರಿಸುತ್ತೆ. ಆನಂತರ ನಾವು ಮೂರನೇ ಟ್ಯಾಬು ಟೋಟಲ್ ಡಿಡಕ್ಷನ್ಸನ್ನು ಓಪನ್ ಮಾಡಬೇಕಾಗುತ್ತೆ. ಇದರಲ್ಲಿ ನಾವೀಗ ಎ ಟಿ ಸಿನಲ್ಲಿ ನಾವು ಈ ಕಡೆ ಇಲ್ಲಿ ಏನು ಕೂಡ ನಂಬರ್ ಕಾಣಿಸ್ತಾ ಇಲ್ಲ. ನಿಮ್ಗೆ ಅಪ್ಲಿಕೇಬಲ್ ಆಗ್ತಕ್ಕಂಥವುಗಳನ್ನು ಮಾತ್ರ ನೀವು ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಲಿಕ್ಕೆ ನಾವಿಲ್ಲಿ ಎಡಿಟ್ ಅಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎಡಿಟ್ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ ಆ್ಯಡ್ ಅನದರ್ ಅಂತಕ್ಕಂಥ ಬಟನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಅಮೌಂಟನ್ನು ಎಂಟರ್ ಮಾಡಬೇಕು. Amount eligible for deduction under section eighty C ಅಂತ ಏನಿದೆ ಇಲ್ಲಿ ಅಮೌಂಟ್ ಎಂಟರ್ ಮಾಡಬೇಕು. ಅದರ ಪಕ್ಕದಲ್ಲಿ policy number or document identification ನಂಬರನ್ನು ಕಡ್ಡಾಯವಾಗಿ ಎಂಟರ್ ಮಾಡಲೇಬೇಕು. ಎಂಟರ್ ಮಾಡಿದ ನಂತರ ನಾವಿಲ್ಲಿ ಸೇವ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ಉದಾಹರಣೆಯನ್ನು ನೋಡೋಣ.
ನೋಡಿ, ಇದರಲ್ಲಿ ನಾವೀಗ ಕೆ ಜಿ ಐ ಡಿಗೆ ಇವರು ಸಂಬಂಧಪಟ್ಟಂಥವರು ಏನು ಮಾಡಿದ್ದಾರೆ ಅಂದರೆ ಮಂತ್ಲಿ ಹತ್ತು ಸಾವಿರದಾಗೆ ಕಟ್ ಮಾಡಿರೋದ್ರಿಂದಾಗಿ ಇವ್ರದ್ದು ಕೆ ಜಿ ಐ ಡಿ ಒಟ್ಟು ಬರ್ತಕ್ಕಂಥದ್ದು ನಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಕೆ ಜಿ ಐ ಡಿ ಅಂತ ಎಂಟರ್ ಮಾಡಿ ಅಥವಾ ಕೆ ಜಿ ಐ ಡಿ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ನಂಬರ್ ಏನಿರುತ್ತೆ ಅಥವಾ K G I D number ಏನಿರುತ್ತೆ ಅದನ್ನು ನಾವು ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆನಂತರ ನಂಬರನ್ನು ಎಂಟರ್ ಮಾಡಿದ ನಂತರ ನಾವಿಲ್ಲಿ ಸೇವ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ನಮಗೆ ಅಮೌಂಟ್ ಆಫ್ ಇನ್ವೆಸ್ಟ್ಮೆಂಟ್ ತೋರಿಸುತ್ತೆ, eligible amount under section eighty C ತೋರಿಸುತ್ತೆ. ನಂತರ ನಮ್ಗೆ ಇನ್ನೊಂದು ಆ್ಯಡ್ ಮಾಡಬೇಕು ಅಂದಾಗ ಅದ್ರ ಕೆಳಭಾಗದಲ್ಲಿರ್ತಕ್ಕಂತಹ ಆ್ಯಡ್ ಅನದರ್ ಅಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಪುನಃ ನಾವು ಅಮೌಂಟನ್ನು ಎಂಟರ್ ಮಾಡಿ ಅನಂತರ ಅದರ ಐಡೆಂಟಿಫಿಕೇಷನ್ ನಂಬರ್ ಅಥವಾ ಪಾಲಿಸಿ ನಂಬರನ್ನು ಎಂಟರ್ ಮಾಡಿ ಸೇವ್ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಏಯ್ಟಿ ಸಿಗೆ ಬರ್ತಕ್ಕಂತಹ ಎಲ್ಲ ಡಿಡಕ್ಷನ್ಸ್ಗಳೇನಿರುತ್ತೆ ಅದರ ಡಾಕ್ಯುಮೆಂಟ್ ನಂಬರ್ಗಳು ಮತ್ತು ಅಮೌಂಟನ್ನು ಎಂಟರ್ ಮಾಡಿ ನೀವು ಸೇವ್ ಅಂತೇಳಿ ಕ್ಲಿಕ್ ಮಾಡಿದರೆ ಆಗ ನಮಗೆ ಟೋಟಲ್ ಎಲಿಜಿಬಲ್ ಅಮೌಂಟು ಒಂದೂವರೆ ಲಕ್ಷದವರೆಗೆ ತಗೊಳ್ಳುತ್ತೆ. ಅಲ್ಲಿವರೆಗೆ ನೀವು ನೀವು ಏಯ್ಟಿ ಸಿನಲ್ಲಿ ಕ್ಲೈಮ್ ಮಾಡ್ಬೋದಾಗಿರುತ್ತೆ. ನೀವು ಇಲ್ಲಿರ್ತಕ್ಕಂಥ ಎಲ್ಲ ಸೆಕ್ಷನ್ಗಳಲ್ಲೂ ನೀವೇನಾದರೂ ಅದಕ್ಕೆ ಒಳಪಡ್ತಾ ಇದ್ದರೆ, ಎಕ್ಸಾಮ್ಷನ್ಗೆ ಒಳಪಡ್ತಾ ಇದ್ದರೆ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ನಿಮ್ಮಲ್ಲಿ ಇದ್ದರೆ ನೀವು ಇವುಗಳಲ್ಲಿ ಎಕ್ಸಾಮ್ಷನನ್ನು ಪಡಿಬೋದಾಗಿರುತ್ತೆ. ನೀವು ಪ್ರತಿಯೊಂದನ್ನು ಕೂಡ ಎಡಿಟ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಓಪನ್ ಮಾಡಿ ಅನಂತರ ನಿಮ್ಗೆ ಸಂಬಂಧಪಟ್ಟಂಥ ಅಮೌಂಟನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟೇಷನನ್ನು ಎಂಟರ್ ಮಾಡ್ತಾ ಹೋದರೆ ಅದು ಎಲಿಜಿಬಲ್ ಅಮೌಂಟನ್ನು ತಗೊಳುತ್ತೆ ಆಟೋಮೆಟಿಕ್ಕಾಗಿ. ನಿಮಗೇನಾದರೂ ಇಂಟ್ರೆಸ್ಟ್ ಆನ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಿಂದ ಎಕ್ಸಮ್ಷನ್ ಬೇಕು ಅಂತ ಇದ್ದರೆ ಇಲ್ಲಿ ನಾವು ಏಯ್ಟಿ ಟಿ ಟಿ ಅಂತ ಏನು ಕಾಣಿಸ್ತಾ ಇದೆ ಇದನ್ನು ಎಡಿಟ್ ಮಾಡಿ ಇಲ್ಲೂ ಕೂಡ ನಾವು ಅಮೌಂಟನ್ನು ಎಂಟರ್ ಮಾಡ್ಬೋದು. ಇದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಿಗೆ ಮಾತ್ರ, ಡೆಪಾಸಿಟ್ಗೆ ಇಲ್ಲ. ಹತ್ತು ಸಾವಿರದವರೆಗೆ ನಾವು ಇಂಟ್ರೆಸ್ಟ್ಗೆ ನಾವೇನು ಮಾಡ್ಬೋದು, ಎಕ್ಸಮ್ಷನನ್ನು ಈ ಸೆಕ್ಷನಲ್ಲಿ ಪಡಿಬೋದು. ಇಲ್ಲಿ ಎಡಿಟ್ ಅಂತ ಹೇಳಿ ಆಪ್ಷನ್ ಓಪನ್ ಮಾಡಿ ನಾವು ಅಮೌಂಟನ್ನು ಎಂಟರ್ ಮಾಡಬೇಕು. ಎಷ್ಟು ಅಮೌಂಟ್ ಇರುತ್ತೆ ಅದು ಅಥವಾ ಹತ್ತು ಸಾವಿರ ಅಲ್ಲಿವರೆಗೆ ನಾವು ಎಕ್ಸಮ್ಷನ್ನ ಪಡಿಬೋದಾಗಿರುತ್ತೆ. ಎಲ್ಲ ಆದ ನಂತರ ನೀವು ಲಾ ಕೊನೆಯಲ್ಲಿ ಕನ್ಫರ್ಮ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ನಮಗೆ ಎರಡನೇ ಟ್ಯಾಬು ಕೂಡ ಕಂಪ್ಲೀಟ್ ಆಗುತ್ತೆ. ಅಂದರೆ ಟೋಟಲ್ ಡಿಡಕ್ಷನ್ಸ್ ಇದೆಯಲ್ಲ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಆನಂತರ ಟ್ಯಾಕ್ಸಸ್ ಪೇಯ್ಡ್ ಅಂತ ಏನಿದೆ ಅದನ್ನು ಓಪನ್ ಮಾಡಬೇಕು. ಬೇರೆ ಬೇರೆ ವಿಧಾನಗಳಲ್ಲಿ ಟ್ಯಾಕ್ಸನ್ನು ಏನು ಪೇ ಮಾಡಿರ್ತೀವಿ ಅದೆಲ್ಲ ತೋರಿಸ್ತಾ ಹೋಗುತ್ತೆ. ನೀವಿಲ್ಲಿ schedule T D S one ಅಂತ ಇದೆ, ಇದು ಸ್ಯಾಲ್ರಿಯಿಂದ ಟಿ ಡಿ ಎಸ್ ಕಟ್ಟಾಗಿದ್ರೆ ಎಷ್ಟಿದೆ ಅಂತೇಳಿ ತೋರಿಸುತ್ತೆ. ಇದನ್ನು ಓಪನ್ ಮಾಡಿ ನಾವು ಕೆಳಭಾಗದಲ್ಲಿ ನೋಡ್ಬೋದು, ನಾವು ಎಷ್ಟು ಟ್ಯಾಕ್ಸನ್ನು ನಾವಿಲ್ಲಿ ಕಟ್ಟಿದ್ದೀವಿ ಅಂತಕ್ಕಂಥದ್ದು ಕಾಣಿಸ್ತಾ ಹೋಗುತ್ತೆ.
ಅನಂತರ ಟಿ ಡಿ ಎಸ್ ಟೂ ಇದೆ. ಇದು ನಾವು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಏನಾದರೂ ಇದ್ದರೆ ಅವ್ರು ಟಿ ಡಿ ಎಸ್ ಕಟ್ ಮಾಡಿದರೆ ಅದನ್ನು ಇಲ್ಲಿ ನಾವು ನೋಡ್ಬೋದು. ಅದೇ ಥರ ಟಿ ಡಿ ಎಸ್ ತ್ರೀ ಇದೆ. ನಿಮಗೆ ದುಡ್ಡು ಕೊಡ್ತಕ್ಕಂಥವ್ರು ಯಾರಾದರೂ ಟ್ಯಾಕ್ಸನ್ನು ಡಿಡಕ್ಟ್ ಮಾಡಿದರೆ ಅದು ಇಲ್ಲಿ ಬಂದಿರುತ್ತೆ. ಜೊತೆಗೆ ಟಿ ಸಿ ಎಸ್ ಏನಾದರೂ ಇದ್ದರೆ ಇಲ್ಲಿ ಎಂಟರ್ ಆಗಿರುತ್ತೆ. ನೀವೇನಾದರೂ ಅಡ್ವಾನ್ಸ್ ಟ್ಯಾಕ್ಸನ್ನು ಅಥವಾ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸನ್ನು ಪೇ ಮಾಡಿದರೆ ಅದನ್ನು ಇಲ್ಲಿ ನೋಡ್ಬೋದು ನಾವು. ಒಟ್ಟು ಟೋಟಲ್ ಟ್ಯಾಕ್ಸಸ್ ಪೇಡ್ ಇಲ್ಲಿರುತ್ತೆ. ಇದು ಸರಿ ಇತ್ತು ಅಂದರೆ ನೀವು ಕನ್ಫರ್ಮ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಟ್ಯಾಬು ಟ್ಯಾಕ್ಸ್ ಲಯಬಿಲಿಟಿ ಟ್ಯಾಬ್ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ನಮಗೆ ಇಲ್ಲಿ ತೋರಿಸುತ್ತೆ ಇನ್ಕಮ್ ಎಷ್ಟಿದೆ, ಟೋಟಲ್ ಡಿಡಕ್ಷನ್ಸ್ ಎಷ್ಟಿದೆ, ಟೋಟಲ್ ಇನ್ಕಮ್ ಎಷ್ಟಿದೆ, ಅದಕ್ಕೆ ಎಷ್ಟು ಟ್ಯಾಕ್ಸ್ ಆಗುತ್ತೆ ಅಂತಕ್ಕಂಥದ್ದೆಲ್ಲ ತೋರಿಸುತ್ತೆ. ಅನಂತರ ನೀವು ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೀರ ಅಂತಕ್ಕಂಥದ್ದು ಕೂಡ ಕೊಡುತ್ತೆ. ನಂತರ ನಿಮಗೆ ರಿಬೇಟ್ ಬರ್ತಕ್ಕಂಥದ್ದು ಇದ್ರೆ ರಿಬೇಟ್ ಕೂಡ ತೋರಿಸುತ್ತೆ. ಅದನ್ನು ನಾವು ಸರಿ ಇತ್ತು ಅಂದರೆ ಕನ್ಫರ್ಮ್ ಅಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲ ಐದು ಟ್ಯಾಬ್ಗಳು ಕಂಪ್ಲೀಟ್ ಆದ ನಂತರ ಕೆಳಭಾಗದಲ್ಲಿ ಪ್ರೊಸೀಡ್ ವೆರಿಫಿಕೇಷನ್ ಅಂತ ಇದೆ. ಪ್ರೊಸೀಡ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವು ನಾವು ಏನೇನು ಎಂಟರ್ ಮಾಡಿರ್ತೀವಿ ಮತ್ತು ಏನೆಲ್ಲ ಪೆಚ್ಚಾಗಿರುತ್ತೆ ಎ ಐ ಎಸ್ ಇಂದ ಟ್ವೆಂಟಿ ಸಿಕ್ಸ್ ಎ ಎಸ್ ಇಂದ ಅದನ್ನೆಲ್ಲ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಡಿಡಕ್ಷನ್ಸ್ಗಳು ಎಲ್ಲವೂ ಕೂಡ ಇಲ್ಲಿ ಬರ್ತಾ ಹೋಗುತ್ತೆ. ಇದನ್ನೊಮ್ಮೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ ನಂತರ ನೀವು preview and submit your return ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಒಂದು ಚೆಕ್ ಬಾಕ್ಸ್ ಬರುತ್ತೆ, ನಿಮ್ಮ ಹೆಸರೆಲ್ಲ ಬರುತ್ತೆ. ಆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ನೀವು ಇಲ್ಲಿ ಪ್ಲೇಸನ್ನು ಎಂಟರ್ ಮಾಡಿ. ಅನಂತರ ಕೆಳಭಾಗದಲ್ಲಿ ಚಲಿಸಿದರೆ ನೀವು ಪ್ರೊಸೀಡ್ ಟು ವ್ಯಾಲಿಡೇಷನ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ವ್ಯಾಲಿಡೇಷನ್ ಸಕ್ಸಸ್ಫುಲ್ ಅಂತ ಹೇಳಿ ಮೆಸೇಜನ್ನು ತೋರಿಸುತ್ತೆ. ಅನಂತರ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ I T R ಏನಿದೆ ಅದು ಪ್ರಿವ್ಯೂ ತೋರಿಸುತ್ತೆ. ಏನೇನೆಲ್ಲ ತಂದು ತುಂಬಿದ್ದೀವಿ, ಏನೆಲ್ಲ ಎಂಟ್ರಿ ಆಗಿದೆ ಅಂತ ತೋರಿಸುತ್ತೆ. ಅದಾದ ನಂತರ ಚೆಕ್ ಮಾಡ್ಕೊಂಡು ನೀವು ಪ್ರೊಸೀಡ್ ಟು ವ್ಯಾಲಿಡೇಷನ್ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈಗ ವೆರಿಫಿಕೇಷನ್ ವ್ಯಾಲಿಡೇಷನ್ ಸಕ್ಸಸ್ಫುಲ್ ಅಂತ ಇದೆ. ಈಗ ಅಪ್ಲೋಡ್ ಲೆವೆಲ್ ವ್ಯಾಲಿಡೇಷನ್ ಇದೆ. ಇದರಲ್ಲಿ download J S on file ಇದೆ ಅಥವಾ ಪ್ರೊಸೀಡ್ ಟು ವೆರಿಫಿಕೇಷನ್ ಇದೆ. ಪ್ರೊಸೀಡ್ ಟು ವೆರಿಫಿಕೇಷನ್ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದರಲ್ಲಿ ನಮಗೆ ವೆರಿಫಿಕೇಷನ್ ಮಾಡೋದಕ್ಕೆ ಮೂರು ಆಪ್ಷನ್ಗಳಿದೆ. ಒಂದು ಇ ವೆರಿಫೈ ನಾವು ಅಂತ ಇದೆ. ಈಗಲೇ ನಾವು ಆಧಾರ್ ಒ ಟಿ ಪಿಯನ್ನು ಪಡೆದು ವೆರಿಫೈ ಮಾಡ್ತಕ್ಕಂಥದ್ದು. ನಂತರ ಇ ವೆರಿಫೈ ಲೇಟರ್ ಅಂತ ಇದೆ. ಅದನ್ನು submit I T R submit ಮಾಡಿ ನಂತರ ನಾವು ವಿತಿನ್ ತರ್ಟಿ ಡೇಸಲ್ಲಿ ನಾವು ಯಾವಾಗಲಾದ್ರೂ ಕೂಡ ನಾವು ಅದನ್ನು ವೆರಿಫೈ ಮಾಡ್ಬೋದು. ಅನಂತರ verify via I T R fi five ಅಂತ ಇದೆ. ನಾವು ಇದನ್ನು ಸಬ್ಮಿಟ್ ಮಾಡಿ I T R ಫೈವನ್ನು download ಮಾಡಿಕೊಂಡು ಸೈನ್ ಮಾಡಿ ನಂತರ ಏನು ಮಾಡಬೇಕಾಗುತ್ತೆ ಅಂದರೆ ಇದನ್ನು ತರ್ಟಿ ಡೇಸಲ್ಲಿ ನಾವು I T ಡಿಪಾರ್ಟ್ಮೆಂಟ್ನ ಆಫೀಸ್ ಏನಿರುತ್ತೆ ಅಲ್ಲಿಗೆ ಪೋಸ್ಟ್ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಫಸ್ಟ್ ಆಯ್ಕೆ ಏನಿದೆ ಇ ವೆರಿಫೈ ನಾವಿದೆ, ಅದು ರೆಕಮೆಂಡೇಶನ್ ರೆಕಮೆಂಡೆಡ್ ಇರುತ್ತೆ, ಅದನ್ನು ತಗೋಬೇಕು. ಅನಂತರ ಕಂಟಿನ್ಯೂ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಈಗ How do you want to e verify ಅಂತ ಇದೆ. ಅದರಲ್ಲಿ ಎರಡಿದೆ, ಒಂದು ಆಧಾರ್ ಒ ಟಿ ಪಿ ಮತ್ತು ಇನ್ನೊಂದು ಡಿ ಎಸ್ ಸಿ ಮೂಲಕ. ಸಾಮಾನ್ಯವಾಗಿ ಆಧಾರ್ ಒ ಟಿ ಪಿಯನ್ನು ಯೂಸ್ ಮಾಡ್ತಾರೆ. ಆಧಾರ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ನೀವು ಕಂಟಿನ್ಯೂ ಅಂತೇಳಿ ಕ್ಲಿಕ್ ಮಾಡಬೇಕು. ಇಲ್ಲಿ ಆಧಾರ್ ಒ ಟಿ ಪಿ ನಿಮಗೆ ಕಳಿಸ್ಲಿಕ್ಕೆ ಒಂದು ಮೆಸೇಜ್ ಓಪನ್ ಆಗುತ್ತೆ. ಅದನ್ನು ಚೆಕ್ ಮಾಡಿ generate Aadhaar O T P ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ರಿಜಿಸ್ಟರ್ ಆದಂತಹ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ನೀವು ಇದನ್ನು ಏನು ಮಾಡ್ಬೋದು ಅಂದರೆ ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡ್ಬೋದು. ನಂತರ ಸಬ್ಮಿಟ್ ಕೊಟ್ಟರೆ ನಮ್ಮ I T R one ಏನಿದೆ ಫಾರ್ಮ್ ಅದು ಸಬ್ಮಿಟ್ ಆಗುತ್ತೆ. ಈ ರೀತಿಯಾಗಿ ನಾವು I T R ಒನ್ನನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಸೆಸ್ಮೆಂಟ್ ಇಯರಲ್ಲಿ ಫೈಲ್ ಮಾಡ್ಬೋದಾಗಿರುತ್ತೆ. ಧನ್ಯವಾದಗಳು.